ಗೌರಿ, ಆ, ಇನ್ನು ಎಲಿ ಅಡಿಕೆ ಬೇಕನ್ನ ತಗರವ. ಈ ತಟ್ಟೆ ತಗ ತಾಂಬಳದ್ದು. ಆ, ಬೇಕಾದ್ರ ಆ, ಸುಣ್ಣನು ಅಡಿಕೆನೂ ಎಲೆನೂ ಎಲ್ಲಾನು ಐತಿ ನೋಡು, ಅಕ್ಕಿರಿ. ಇಲ್ಲಿ ಬಿಡ್ರಿ ಆಯ್ತಾರ, ಅಲ್ಲೇ ಒಂದ್ ಎಲಿ ಒಂದ್ ಅಡಿಕೆ ತಗೊಂಡು ನಾವ್ ಕುತ್ಕೊಂಡು ತಗರಿ ಆಯ್ತಾರ. ನೀವ ನೋಡ್ರಿ ಇನ್ನ ಅಕ್ಕನಾರ ಅಕ್ಕಿರಿ, ನಮ್ ತಲೆ ತಗರಿ. ಹೌದೇನು? ಹಾ, ಸರಿ ತಗರವ. ಹೌದ್ರಿ ಆಯ್ತಾರ, ನಿಮ್ ಫ್ರೆಂಡಿಂದು ಸರೋಜಂದು ಬರ್ತಡೇ ಐತಂತಲ್ಲ, ಸುಮ್ಮ ಏನೋ ಮಾಡ್ತಾಳಂತ ಈ ವರ್ಷ ಸೆಲೆಬ್ರೇಟ್. ನೀವೇನು ಗಿಫ್ಟ್ ಕೊಡಲ್ಲೇನ್ರಿ? ಈಗ ಎಲ್ಲಡಿಕೆ ಅಕ್ಕಂತ ಅದನ್ನ ಯೋಚನೆ ಮಾಡಕತ್ತಿದ್ ನೋಡು, ಏನ್ ಕೊಡ್ಸ್ಬೇಕು ಗೊತ್ತನ ಆಗವಲ್ತ. ಹಂಗ ಕೊಡ್ಸ್ಲಾರ್ದಂಗಿರಂಗ ಅತ್ತ. ನನ್ ಫ್ರೆಂಡ್ ಆಯ್ತು ನೋಡಿದ್ರ ಕ್ಲೋಸ್ ಫ್ರೆಂಡ್, ಏನ ಹಂಗ ನೆನಪಿಗೆ ಇರಂಗಂತ ಕೊಡ್ಬೇಕು, ಏನ್ ಕೊಡಕಂತಂದ ಗೊತ್ತಾಗವಲ್ತು.
ಅಯ್ಯೋ ಅಮ್ಮ, ಸರೋಜಕ್ಕನ್ ನನ್ ಬರ್ತಡೆ. ಆಕೇನ್ ಬ್ಯಾರೆ ಇದ್ದಂಗಲ್ಲ, ನಮ್ ಮನೆಕ ಇದ್ದಂಗ ಅದಳ. ಆ ಸಿಟಿಗ್ ಹೋಗಿ ಏನಾನ ಗೋಲ್ಡ್ ತರಂಬಾ ಹಂಗಾರ. ಆ, ಅಕ್ಕಂದು ಇವ- ಈ ವರ್ಷ ಮಾಡಕೈತಾಳಂತಿ ಸುಮ್ಮ ಬರ್ತಡೆ. ಆ ನೆನಪಿ ಇರಂತದ್ ಏನಾದ್ರು ಕೊಡ್ಸುವಂತೆ. ಆ, ಏನಾದ್ರು ಬಂಗಾರ ಬೆಳ್ಳಿ ಆದ್ರೂ ತಂದ್ ಕೊಡೋಣ ಬಾರಮ್ಮ.
ಅಯ್ಯೋ ಶಿವು, ಬಂಗಾರ ಏನ್ ಕೊಡ್ತಿ ಸರೋಜ? ಅವ್ರ ಮನ್ಯಾಗ ಸೇರ್ಗಟ್ಲೆ ಐತೆ. ಆ ರತ್ತಿ ಮಾವನು ಜಗ್ಗಿ ಗಳಿಸಿಟ್ಟೋಗ್ಯಾರ ನೋಡು. ನಾವು ಏನನ ಹಬ್ಬ ಹುಣಿವೆ ಇದ್ರಷ್ಟ ಹ್ಮ್, ಕೊ- ಬಂಗಾರ ಹಾಕ್ಯಂತೀವಿ ನೋಡಿ. ಇಲ್ಲ ನೀನ್ ಸರೋಜನ ಯಾವ ನೋಡಿದ್ರು ಆ ಕುತ್ತಿಗೆಗ ಸರ ಎಲ್ಲಾನು, ತಲೆ ಬಟ್ಟು ಎಲ್ಲಾನು ಇಟ್ಟು ಹಾಕ್ಯಂದಿರ್ತಾಳ. ಹ್ಮ್ ಬಂಗಾರ ಏನ್ ಬ್ಯಾಡ್ ಬಿಡಪ್ಪ, ಅವ್ರ ತಲೆ ಜಗ್ಗಿ ಐತಿ, ಬೇರೆ ಏನಾದ್ರೂ ಕೊಡ್ಸಿದ್ರಾಯ್ತು. ಸೀರೆ ಹಂಗ ಇವತ್ತೇನೋ ಸೀರೆ ಮಾರಕ್ ಬರ್ತಾನಂತ ಅಣ್ಣ, ಬಂದ್ರ ಒಂದ್ ಚಲೋ ಸೀರೆ ತಗೊಂಡ್ ಕೊಟ್ಬಿಡ್ತೀನಿ ಬಿಡಪ್ಪ.
ಹೌದ್ ಹೇಳಮ್ಮ, ಮೊನ್ನೆ ನಾನು ಊರಿಗೆ ಬಂದ ಮನ್ಯಾಗಿದ್ರಲ್ಲ, ನಾನು ಏನಾದ್ರು ಹಬ್ಬ ಐತೇನೋ ಅನ್ಕೊಂಡ್ಬಿಟ್ಟಿದ್ದೆ ಅವ್ರು ಕೊಳ್ಳಗ ಒಡವೆ ನೋಡಿ. ಹೌದಲ್ಲಮ್ಮ, ಬಾಳ ಐತಲ್ಲ, ಅವ್ರ ಅತ್ತಿ ಮಾವ ಬಾಳ ಗಳಿಸಿಟ್ಟು ಹೋಗ್ಬಿಟ್ಟಾರಲ್ಲ.
ಹೌದು ರೀ, ಅವ್ರ ಅತ್ತೆ ಅಮ್ಮ ಅವ್ರ ಅತ್ತೆ ಮಾವನು ಅವಾಗ ಊರಿಗೆ ಶ್ರೀಮಂತರಂತಾರಿ. ಹ್ಮ್, ಈ ಸರೋಜಕ್ಕಗೇನು ಒಡವೆ ರೊಕ್ಕಕ್ಕೆಲ್ಲ ಬರ ಏನಿಲ್ಲ ರೀ. ಅವ್ರ ಹತ್ರ ಜಿಗ್ ಜ- ತುಂಬಾನೇ ದುಡ್ಡು ಬಂಗಾರ ಅದಾವ, ಆದ್ರೇನು ಯಾರು ಇಲ್ಲ. ಅತ್ತೆ ಮಾವನು ಹೋದ್ರು, ಆ, ಗಂಡನು ಹೋಗ್ಬಿಟ್ರು, ಮಗಳನ್ನು ಮದ್ವೆ ಮಾಡಿ ಕೊಟ್ಬಿಟ್ರು, ಒಬ್ರೇ ಇರ್ತಾರ. ಆ ಅದ ಒಂದೇ ಅವ್ರ ಕೊರತೆ ಅನ್ನೋದು. ಬಂಗಾರಕ್ಕ ದುಡ್ಡಕ್ಕೇನು ಅವ್ರ ಹತ್ರ ಬರ ಇಲ್ಲ ಬಿಡ್ರಿ.
ಓ ಹೌದಲ್ಲ.
ಹೂನಪ್ಪ ಶಿವು, ಅವಾಗ ಅವ್ರ ಅತ್ತೆ ಮಾವ ಎಲ್ಲ ಆ, ಊರವ್ರಿಗೆ ಬಡ್ಡಂಗ ಸಾಲ ಕೊಡ್ತಿದ್ರು. ಆ, ಆವಾಗ್ಲಿಂದ ಮೊದ್ಲಿಂದಾನು ಶ್ರೀಮಂತರ ಅದಾರ ಅವ್ರು. ಇವಾಗ ಆ, ಹೋಗೋ ಹೊತ್ನ್ಯಾಗ ಎಲ್ಲಾನು ಸೊಸಿಗೆ ಕೊಟ್ಟು ಹೋಗ್ಯಾರ. ಅವ್ರಿಗೂ ಯಾರು ಒಬ್ಬತ ಮಗ ಇದ್ನಲ್ಲ, ಆ, ಮತ್ತೆ ಆತು ಕೂಡ ಇದಾಗ್ಬಿಟ್ಟ. ಈಗೆಲ್ಲಾನು ಸರೋಜನ್ ತಲೆ ಐತಿ. ಹ್ಮ್, ಬಂಗಾರಕ್ಕ ರೊಕ್ಕಕ್ಕೆ ಏನು ಕಮ್ಮಿ ಇಲ್ಲ ಬಿಡಪ್ಪ ಶಿವ ಹೋಗಿಗೆ.
ಹೌದೇನಮ್ಮ?
ಹ್ಞೂನಪ್ಪ, ಬಂಗಾರಕ್ಕೆ ಏನ್ ಅವ್ರ ಮನೆಗೆ ಏನ್ ಕಮ್ಮಿ ಇಲ್ಲ. ಅದೇ ಸೀರೆ ಯಾವನಾದ್ರೂ ಕೊಡ್ಸ್ಬೇಕು ಅನ್ಕೊಂಡಿದೀನಿ. ಇವತ್ ಬರ್ತೀನಂತ ಹೇಳಿದ್ದ, ಸೋಮವಾರ ಬರ್ತೀನಕ್ಕ ಅಂತ ಹೇಳಿದ್ದ ಮೊನ್ನೆ. ಇವತ್ ಬರೋ ಇವತ್ ಸೋಮವಾರ ಅಲ್ಲ, ಹ್ಮ್ ಬಂದ್ರೆ ಬರ್ಬೋದು. ಆ ಬಂಗಾರ ಎಲ್ಲ ಬ್ಯಾಡ ಬಿಡಪ್ಪ, ಸೀರೆ ಬಂದ್ರ ಸೀರೆನ ಕೊಡ್ಸಿದ್ರಾತು. ಬಂಗಾರ ಅವ್ರ ಮನೇಲೆ ಜಗ್ಗಿ ಐತಿ. ಮೊನ್ನೆ ನನಗೆ ನಾಗರಮ್ಮಸಿಗೆ ಒಂದ್ ಎರಡ್ ತೊಲಿದು ಅವಲಕ್ಕಿ ಸರ ಕೊಡಕತ್ತಿದ್ಲು. ಅಕ್ಕಕ್ಕ ಎರಡ್ ದಿನ ಅಕ್ಕಿನ್ ಕೊಡುವಂತಾಗ ಏನು ಆಗಲ್ಲ ಅಂತಂದು ಆ, ಕೊಟ್ಟಿದ್ಲು. ನಾನೇ ಬ್ಯಾಡ್ ಬಿಡಮ್ಮ, ಬ್ಯಾಡ್ ಬಿಡವ ಯವ್ವ, ಫ್ರೆಂಡ್ಶಿಪ್ನಾಗ ರೊಕ್ಕದ್ದು ಬಂಗಾರದ್ದು ಎಲ್ಲ ಬರ್ಬಾರ್ದು, ಬ್ಯಾಡ ಯವ್ವ, ನನ್ಗ ನನ್ ಮಗ ಕೊಡ್ಸ್ಯಾನ ಅದ್ನ ಹಾಕಂತೀನಿ, ಬ್ಯಾಡ ಅಂತ ಹೇಳಿ ನಾನೇ ಇಸ್ಕೊಂಡ್ಲಿಲ್ಲಪ್ಪ.
ಹೌದೇನಮ್ಮ?
ಹ್ಞೂ ಶಿವು.
ಸೀರೆ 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 ಬೇಕನ್ರಮ್ಮ, ಸೀರೆ ಎಲ್ಲ ತರದ್ದು ಸೀರೆ ಇದಾವ. ದಡಿ ಸೀರೆ, ಮೆತ್ತನ್ ಸೀರೆ, ಹೊಸದಾಗಿ ಬಂದಿರೋ ಟ್ರೆಂಡಿಂಗ್ ಸೀರೆ ಎಲ್ಲಾನು ಇದಾವಮ್ಮ. ಸೀರೆ ರೀ ಸೀರೆ.
ಮತ್ತೆ ಸೀರೆ ಮಾರೋನ್ ಬಂದ ಅನ್ಸುತ್ತೆ, ಇಲ್ಲೆಲ್ಲ ಕೂಗೋದ್ ಕೇಳಿಸ್ತಾ ಇದೆ, ನೋಡೈತಿ ಬಂದೆ ಏನೋ. ಹೌದವ, ನನಗೂ ಕೇಳಿಸ್ತಾ ಇದೆ. ಏನು ನೋಡ್ತೀನಿ ಎಲ್ಲಿದ್ದಾನ ಅಂತ ಕರೆದು ಒಂದ್ ಸೀರೆ ತಗೊಂಡ್ಬಿಟ್ರೆ ಆಯ್ತ್ ಬಿಡು. ಹಾ ಅತ್ತೆ. ಓಹೋ, ಇಲ್ಲೇ ಬರ್ತಾ ಇದ್ದಾನೆ. ಓ ಸೀರೆ ಸೀರೆ ಮಾರಪ್ಪ, ಬಾರಪ್ಪ ಇಲ್ಲಿ. ಹಾ, ನನ್ ಫ್ರೆಂಡಿಂದು ಬರ್ತಡೇ ಐತಿ, ಆ, ಚಲೋ ಸೀರೆ ಇದ್ರೆ ಬಾರಪ್ಪ ತಗೊಂತೀನಿ.
ಹ್ಞೂನಮ್ಮ, ಬಂದೇ ಇರ್ರಿ. ಎಲ್ಲ ತರನು ಚಲೋ ಚಲೋ ಸೀರೆನೆ ತಂದಿದ್ದೀನಿ, ಹೊಸ ಮಾಡೆಲ್ ಸೀರೆನೆ ತಂದಿದ್ದೀನಿ. ಬಂದೇ ಇರ್ರಿ ಇರ್ರಮ್ಮ. ಬರ್ರಮ್ಮ, ಯಾವ ತರದ ಸೀರೆ ಬೇಕು ಎಲ್ಲ ತರದ್ದು ಸೀರೆ ಇದಾವ.
ಆ, ನಿಂದೇ ಮಾತಾಡ್ತಿದ್ದಿ ನೋಡಪ್ಪ, ನೀನೇ ಬಂದಿ. ನೀನು ನೂರು ವರ್ಷ ಆಯಸ್ ನೋಡು. ಅದು ಸೋಮವಾರ ಬರ್ತೀನಿ ಅಂತಿದ್ದ ಬಟ್ಟೆ ಮಾರನು ಆ, ಇನ್ನೂ ಬಂದಿಲ್ಲ ಅಂತ ಮಾತಾಡ್ತಿದ್ವಿ, ನೀನೇ ಬಂದೆ ನೋಡಪ್ಪ. ಹಾ ಬಾರಪ್ಪ ತಗೊಂಬಾ. ಆ, ನಾನು ಒಂದ್ ಸೀರೆ ತಗೊಳೋದೈತಿ, ಬಾ ಬಾ.
ಹಾ ಸರಿ ಅಮ್ಮ, ಹೊಸ ಡಿಸೈನ್ ಎಲ್ಲ ತರದ್ದು ಬಂದಾವ ನೋಡ್ರಿ. ನೋಡ್ರಿ ಫಸ್ಟು ಚೆನ್ನಾಗಿದ್ರ ತಗೊಳ್ರಿ, ಇಲ್ಲಾಂದ್ರ ಬೇಡ. ಅದಕ್ಕೆ ಏನಿಲ್ಲ, ಚಲೋ ಚಲೋವ ಬಂದ ತಗೋರಿ. ಬಿಡಲ್ಲಿ ಹಂಗಲ್ಲ, ಚಲೋವಾದ ತಗೋರಿ. ಅವತ್ ನಿಮ್ ಫ್ರೆಂಡ್ಸಿಗೆ, ನಿಮ್ ಫ್ರೆಂಡ್ ಆಕಿ ಸರೋಜಗ್ ನಾಗರಮಸಿ ಕೊಡ್ಸಿದ್ರಲ್ರಿ, ಅದಕ್ಕಿಂತ ಮಿನ ಮಿನಾ ಬಂದ ಬರ್ರಿ.
ಹೌದೇನಪ್ಪ, ಈ ಸರಿನೂ ಸರೋಜಗ ಬಾ. ಆ ಸರಿ ನಾಗರಮ್ಮಸಿ ಆಕೆ ತಗೊಂಡಿದ್ಲು, ಈ ಸರಿ ಆಕೆ ಬರ್ತಡೇ ಐತಿ, ನಾನ್ ಕೊಡಿಸ್ತಾ ಇದ್ದೀನಿ. ಅದಕ್ಕಿಂತ ಚಲೋ ಇರೋ ತೋರ್ಸ್ ಬಾರಪ್ಪ.
ಸರಿ ರೀ ಅಮ್ಮ, ಚಲೋವ ತೋರಿಸ್ತೀನಿ ರೀ.
ಗೌರಿ, ಒಳಕ್ ಹೋಗಿ ಒಂದ್ ಚಾಪೆ ತಗೊಂಬರೋಗುವ, ಸೀರೆ ನೋಡೋಣ. ಹಾ ಸರಿ ರೀ ಅತ್ತೆ. ಮತ್ತೆ ತಾಂಬೂಲ ಎಲ್ಲಡಿಕೆ ಹಾಕ್ಯಂತೀರ ಇಲ್ಲ ತಗೊಂಡ್ ಹೋಗ್ಲಾ ಪ್ಲೇಟ್ ಒಳಗೆ? ಸಾಕ್ ಬಾರ, ಹಾಕ್ಯಂಡಿನಿ, ತಗೊಂಡ್ ಹೋಗ್ಬಿಡು ಬಾ.
ಚಲೋ ತಂದಿಯಲ್ಲಪ್ಪ ಸೀರೆ.
ಹ್ಞೂನಮ್ಮ, ನೋಡಂದ ನೋಡ್ರಿ, ನೋಡಿ ಮಾತಾಡಂತ್ರಿ. ಎಲ್ಲ ಹೊಸ ಮಾಡಲ್ಲ ತಂದೀನಿ ತಗೋರಿ.
ಆ, ಸರಿ ಇರಪ್ಪ, ನಮ್ ಸಸಿ ಚಾಪ ತರಕ್ ಹೋಗೋಣ, ಅದ್ರ ಮೇಲೆ ಇಡಂತೆ. ಮತ್ತೆ ಇಲ್ಲೆಲ್ಲ ಆ, ಮಣ್ಣು ಇತ್ತ ಅದೆಲ್ಲ ಹತ್ತಿ ಬಿಡ್ತೈತಿ ಹೊಸ ಸೀರೆ ಅದ್ರಾಗ. ಇರಪ್ಪ, ತರ್ತಾರೆ ಇರ.
ಹಾಂ, ಸರಿ ರೀ ಅಮ್ಮ.
ಮತ್ತೆ ಚಾಕ್ ಇಲ್ಲೇ ಹಾಕ್ಲಿ ಅಂದ್ರೆ ಆತತ ಹಾಕ್ಲಾರಿ? ಇಲ್ಲೇ ಹಾಕಂತೀರವ, ನಾನು ಆತತ ಸರ್ತೀನಿ, ಇಲ್ಲೇ ಹಾಕು. ಹಾ, ಸರಿ ರೀ ಅತ್ತೆ. ಹಾ, ಇಲ್ಲೇ ಹಾಕ್ಬಿಡವ. ಹಾ ಅತ್ತೆ, ಇಷ್ಟ ಸಾಕಾತ್? ಹಾ, ಸಾಕ್ ಬಿಡವ. ಬಾರಪ್ಪ ಅಣ್ಣ, ಇದ್ರ ಮೇಲೆ ಹಾಕು, ನೋಡೋಣ ಸೀರೆ ಎಲ್ಲ ಹೆಂಗಿದಾವ ಅಂತ.
ಹಾಂ, ಸರಿ ರೀ ಅಮ್ಮ. ಹಾಂ, ನೋಡಿಮ್ಮ, ಯಾವ ಥರದ ಸೀರೆ ಬೇಕು, ನೀವು ಯಾವ್ದು ಹೇಳ್ತೀರಿ ಅದನ್ನ ತಕ್ಕೊಡ್ತೀನಿ ನೋಡುವಂತ್ರಿ. ನೋಡ್ರಮ್ಮ, ಯಾವ ಥರದ್ದು ಬೇಕು?
ಬಾ ಗೌರಿ, ನೋಡೋಣ ಬಾ. ಹಾ, ಸರೋಜ ಯಾವ್ದು ಪುಟ್ಟ ನೋಡು ಬಾ. ನೀನು ನೀನೊಂದ್ ಎರಡು ತಗೊಂತ, ಏನ್ ಬೇಕಾದ್ರೂ ತಗೋಣ ಅಂತೆ. ಬಾ, ಕೊಡ್ ಬಾ, ನೋಡೋಣ ಬಾ. ಅಯ್ಯೋ ಅತ್ತೆ, ನನ್ಗೇನ್ ಬೇಡ ಬಿಡ್ರಿ. ಹ್ಮ್ ಸರೋಜಕ್ಕಗ ನೋಡೋಣ. ಅಣ್ಣ, ಹೊಸ ಹೊಸ ಮಾಡಲ್ಲ ಯಾವ್ಯಾವ ಅದ ಅಣ್ಣ, ಅವನೇ ತೋರ್ಸ್ರಿ ಅಣ್ಣ.
ತಂಗಿಯಮ್ಮ, ಇವು ಓಸು ಹೊಸ ಮಾಡಲ್ಲ ನೋಡಮ್ಮ. ಇವಾಗ ಬಂದವು, ಟ್ರೆಂಡಿಂಗಲ್ಲಿ ಅದಾವು. ಓಸುನ ಓಸು ಅಂತ ಸೀರೆನ ನಾನು ತರೋದು. ಬೇಕಾದ್ರೆ ನಿಮ್ಮ ಅತ್ತಿನ ಕೇಳ್ರಿ, ನಾನು ಹಳೆವೆಲ್ಲ ತರಲ್ಲ ರೀ. ಹೊಸ ಈಗ ಯಾವ ಮಾಡಲ್ಲ ಇರ್ತಾವ, ಯಾವ ಟ್ರೆಂಡಿಂಗಲ್ಲಿ ಇರ್ತಾವ ಅಂತಾನ ತರ್ತೀನಿ. ಓಸು ಹೊಸ ಟ್ರೆಂಡ ನೋಡಮ್ಮ, ಯಾವ್ದು ತಕ್ಕೊಡಂತಿ ಅಂತವು ತೋರಿಸ್ತೀನಿ.
ಹೌದೇನಣ್ಣ?
ಹ್ಞೂನಮ್ಮ.
ಅತ್ತೆ, ಅಲ್ಲಿ ಮ್ಯಾಲೆ ಗುಲಾಬಿ ಕಲರ್ ಇದಲ್ಲ, ಅದನ್ನ ತೆಗ್ಸನೇನ್ರಿ, ನೋಡಕ್ ಚೆನ್ನಾಗೈತಿ. ಅದೇನು ಮ್ಯಾಲೆ ಕಾಣುತ್ತಲ್ಲ ಗುಲಾಬಿ ಅದಾನ? ಆ, ಅದ್ ಯಾಕ ಬ್ಯಾಡ ಅನ್ಸ್ತೈತವ. ಯಾಕಂದ್ರ ಆ, ಸರೋಜ ತಲೆ ಜಗ್ಗಿ ಗುಲಾಬಿ ಸೀರೆ ಅದ, ನಾನ್ ನೋಡಿನಿ. ಬಾಳ ಬಾಳ ಅಂದ್ರ ಆ, ಗುಲಾಬಿ ತಗೊಂತಾಳ ಆಕಿ. ಹ್ಮ್ ಗುಲಾಬಿ ಗುಲಾಬಿಗೆ ಬ್ಯಾಡ ಅನ್ಸುತ್ತವ. ಹೌದೇನ್ರಿ ಅತ್ತೆ? ಇರ್ಲಿ ಬಿಡ್ರಿ, ಹಂಗಾರ ಬ್ಯಾರೆ ನೋಡೋಣ ಬಿಡ್ರಿ. ಆ, ಗುಲಾಬಿ ಬಾಳ ಅದಾವಂದ್ರ ಅದನ್ನ ಯಾಕೆ ತಗೊಳೋದು ಅದ ಕಲರು? ಬ್ಯಾರೆ ಕಲರ್ ನೋಡ್ತೀನಿ ಇರ್ರಿ. ಹಾ, ಸರಿ ಕಣವ. ಹಸ್ರದು ಅಂತದ್ರ ನೋಡವ, ಆಕಿ ಇದ್ದಲ್ಲಿ ಹಸ್ರು ಬಾಳ ಇಲ್ಲ ಅನ್ಸುತ್ತ, ಹಸಿರುವ ಅದಾವನ ನೋಡು. ಹಾ, ಸರಿ ರೀ ಅತ್ತೆ. ಹಾ ಅಣ್ಣ, ಅಲ್ಲಿ ಕೆಳಗ್ ಒಂದ್ ಹಸಿರು ಕಾಣಿಸ್ತಲ್ಲ ಅಣ್ಣ, ಅನ್ನ ತೆಗಿರಣ, ಅದು ಚೆನ್ನಾಗೈತಿ.
ಈ ಹೆಸರಮ್ಮ?
ಹಾ ಅಣ್ಣ, ಅದೇ. ಮತ್ತೆ ಆ ಹಸಿರು ಚೆನ್ನಾಗೈತೆ ಅಲ್ಲ ಅತ್ತೆ? ಹ್ಞೂ, ಚೆನ್ನಾಗೈತೆ ತಗೋ, ಅದನ್ನ ತಗಸ್. ಹಾ ಅಣ್ಣ, ಅದೇ ತೆಗೆದು ತೋರ್ಸ್ರಿ.
ಹಾಂ, ಸರಿಮ್ಮ. ಹಾಂ, ನೋಡಿಮ್ಮ, ಈ ಥರ ಐತಿ, ಹಿಂಗ ಈ ಹಸ್ರು ಐತಿ. ಸೆರಗು ಬಂದ್ಬಿಟ್ಟು ಮತ್ತು ಬಾರ್ಡರ್ ಬಂದ್ಬಿಟ್ಟು ಕೆಂಪರಲ್ಲಿ ಇದ ನೋಡಮ್ಮ, ಚೆನ್ನಾಗೈತಿ ನೋಡ್ರಮ್ಮ.
ಕೆಂಪು ಬಾರ್ಡ್ರು, ಹಸಿರು ಸೀರೆ ಎಲ್ಲ ಚೆನ್ನಾಗೈತಿ. ಹ್ಮ್ ಚೆನ್ನಾಗೈತಿ ಬಿಡು. ಮತ್ತೆ ಈ ಸೀರೆ ನೋಡಿ ನನ್ಗಂತೂ ಇಷ್ಟ ಆಯ್ತು. ನಿಮಗ್ ನೋಡ್ರಿ ಸರೋಜಕ್ಕ ಕೂಡ ಒಪ್ಪುತ್ತ. ಅದ್ರಾಗ ಹಸಿರು ಸೀರೆನೂ ಇಲ್ಲ ಅಂದ್ರೆ ಹಸಿರು ಸೀರೆ ಐತಿ. ಬಾರ್ಡ್ರ್ ಎಲ್ಲಾನು ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ಅತ್ತೆ. ನೋಡ್ರಿ ಅತ್ತೆ, ಬಿಡ ಚೆನ್ನಾಗೈತಿ. ನನ್ ಸಸಿ ಸೆಲೆಕ್ಷನ್ ಬಿಡು ಚಲೋ ಮಾಡ್ತಾಳ ನೋಡು. ನಾನ ಸೆಲೆಕ್ಷನ್ ಚಂದ ಮಾಡ್ಕೊಂತೀನಿ ಸರೋಜ, ನಿನಗೂನು ಸೆಲೆಕ್ಷನ್ ಮಾಡಕ್ ಬರುತ್ತೆ ನೋಡವ. ಹ್ಮ್ ಚೆನ್ನಾಗೈತೆ ತಗೋರವ ಇದ. ಹಾಗಾದ್ರೆ ಇದೇ ತಗೊಳ್ಳೋಣ ಅತ್ತೆ. ಹ್ಮ್ ಇದನ್ನ ತಗೋಣ ತಗೋರ, ಇದ ಚಂದ ಐತವ, ಇದನ್ನ ತಗೋಣ.
ಚೆನ್ನಾಗೈತೆ ತಗೋರಮ್ಮ, ಹೊಸ ಡಿಸೈನು. ಹ್ಞೂ ಚೆನ್ನಾಗೈತೆ ತಗೋರಿ, ಇದನ್ನ ತಗೋರಿ.
ಹ್ಮ್, ಸರಿ ಅಣ್ಣ, ಇದನ್ನ ಪ್ಯಾಕ್ ಮಾಡ್ಬಿಡ್ರಿ ಹಂಗಾರೆ.
ಹಾಂ ಸರಿ ರೀ ಅಮ್ಮ.
ಹೌದಪ್ಪ, ಇದ್ರ ರೇಟ್ ಹೇಳ ಫಸ್ಟ್. ಹಂಗ ಪ್ಯಾಕ್ ಮಾಡ್ಬೇಡ, ಫಸ್ಟ್ ರೇಟ್ ಹೇಳ.
ಹೇಳಕ್ ಏನೈತೆ ತಗೋರಿ ಅಕ್ಕಾರ, ಹ್ಞೂ ನೀವೇ ತಗಂತೀರಲ್ಲ, ಬಂದಾಗ ಒಮ್ಮೆ ಒಂದೊಂದು ಸೀರೆ ತಗಂತೀರಿ, ಗೊತ್ತಾಗಲ್ಲ ಅಂತ ತಗೋರಿ. ಹ್ಞೂ ತಗೋರಕ್ಕ, ಹನ್ನೆರಡು ರೂಪಾಯಿ ಕೊಡ್ತೀನಿ ನೋಡ್ರಿ, ತಗೋರಿ.
ಏನು ಹನ್ನೆರಡು ನೂರು ರೂಪಾಯಿನಾ ಅಣ್ಣ?
ಹ್ಞೂನಮ್ಮ.
ಅತ್ತೆ ಹನ್ನೆರಡು ನೂರು ರೂಪಾಯಿ ಅಂದ್ರ ಭಾಳ ಆಕೈತ್ ಬಿಡ್ರಿ ಅತ್ತೆ. ಅಯ್ಯೋ ಆತ್ ಹನ್ನೆರಡು ನೂರು ರೂಪಾಯಿ ಆತನಂತ ನಾವು ಹನ್ನೆರಡು ನೂರು ರೂಪಾಯಿ ತಗೊಳಕ್ ಆಗ್ತಾ ನಾನು? ಇರ್ಲಿ ನಾನು ಕೇಳ್ತೀನಿ. ಅದೇನು ನಾವೇನು ಇಷ್ಟಲ್ಲಿ ಏನು ಸೀರೆ ತಗೊಂಡಿಲ್ಲ ರೇಟ್. ಅಯ್ಯೋ ಹನ್ನೆರಡು ನೂರು ರೂಪಾಯಿನ ಇದು? ಹ್ಮ್ ನಿನಗೂ ಬೇಡ ನನಗೂ ಬೇಡ, ಸಾವಿರ ರೂಪಾಯಿ ಕೊಟ್ಬಿಡು.
ಅಯ್ಯ ಅಮ್ಮ, ಹ್ಞೂ ಸಾವಿರ ರೂಪಾಯಿ ಬರಲ್ಲ, ಬೇಕಾದ್ರೆ ಹನ್ನೊಂದು ನೂರು ರೂಪಾಯಿ ಮಾಡ್ಕೊಡ್ತೀನಿ ತಗೋರಿ.
ಏ ಇಲ್ಲಿ ತಗೋಣ, ಬರ್ತೈತೆ ಸಾವಿರ ರೂಪಾಯಿ. ಹ್ಮ್ ನೀನ್ ಯಾಕೆ ಹಂಗ್ ಮಾಡ್ತಿ? ನಮ್ಮ ಅತ್ತೆರೆಲ್ಲ ನಿಂತಲ್ಲೇ ತಗೊಂತಾರಂತಿ, ಮತ್ತೆ ಯಾಕೆ ಹಿಂಗ್ ಮಾಡ್ತಿ? ಹ್ಮ್ ಬರ್ತೈತೆ ತಗೋ ಸಾವಿರ ರೂಪಾಯಿ. ಅದ ಸಾವಿರ ರೂಪಾಯಿ ಅಂದ್ರೆ ಇನ್ನೂ ಜಾಸ್ತಿ ಆತು. ನಾನಾದ್ರೆ ಇನ್ನೂ ಒಂಬೈನೂರು ರೂಪಾಯಿ ಕೇಳಕ್ಕಂತ ಮಾಡಿದ್ನೆ, ನಮ್ಮ ಅತ್ತಿ ಸಾವಿರ ರೂಪಾಯಿ ಕೇಳ್ಬಿಟ್ಲು. ಹ್ಮ್ ಎಲ್ಲಿ ತಗೋ ಬರ್ತೈತೆ ಹಂಗಾರ ಸಾವಿರ ರೂಪಾಯಿ ಕೊಡು.
ಏನಮ್ಮ ಒಂಬೈನೂರು ರೂಪಾಯಿ ಕೇಳಕ್ಕಂತ ಮಾಡಿದ್ದೆ? ಅಯ್ಯ, ಒಂಬೈನೂರು ರೂಪಾಯಿ ಕೇಳಿದ್ರ ಏನು ಮಾತಾಡ್ಲಾರ್ದ ಬಟ್ಟಿ ತಗೊಂಡು ಹೋಗ್ಬಿಡ್ತಿದ್ನಮ್ಮ. ಒಂಬೈನೂರು ರೂಪಾಯಿ ನನಗೆ ಬಿದ್ದಿರಲ್ಲ, ಒಂಬೈನೂರು ರೂಪಾಯಿ ಕೇಳ್ತಿದ್ಲಂತ ಅಯ್ಯ ಅಮ್ಮ.
ಹ್ಮ್ ಸರಿ ಆಯ್ತಾಯ್ತು. ಹ್ಮ್ ಸಾವಿರ ರೂಪಾಯಕ್ಕ ಹ್ಮ್ ಕೊಡುವಂತೆ ಪ್ಯಾಕ್ ಮಾಡ್ಬಿಡು.
ಹಾಂ ಸರಿ ರೀ ಅಮ್ಮ. ಹ್ಞೂ ಸರಿ ರೀ ತಗೋರಮ್ಮ. ದುಡ್ಡು ಕೊಟ್ರೆ ನಾನು ಹೋಗ್ತೀನಿ. ಇನ್ನೂ ಎಲ್ಲಿ ವ್ಯಾಪಾರ ಆಗಿಲ್ಲ, ಇದು ನಿಮ್ದು ಫಸ್ಟ್ನೇ ಬೋಣಿಗೆ. ಹ್ಞೂ ಸ್ವಲ್ಪ ಬಡ ಬಡ ದುಡ್ಡು ಕೊಟ್ಬಿಡ್ರಮ್ಮ, ನಾನು ಹೋಗಿ ಬರ್ತೀನಿ.
ಅದ್ರಾಗ ಕೊಡ್ತೀನಿ. ಹ್ಮ್ ಗೌರಿ, ಹ್ಮ್ ತಗೊಳಮ್ಮ. ಆ ಸೀರೆ ತಗೊಂಡು ಸಿಗುತ್ತಲ್ಲ ಒಂದ್ ಸಾವಿರ ರೂಪಾಯಿ ಇದ್ರೆ ಇಸ್ಕೊಂಬಾರಮ್ಮ. ಹಾ ಸರಿ ರೀ ಅತ್ತೆ.
ಹಾಂ ತಗೊಳ್ಳಿ.
ಗೌರಿ, ನೀನೊಂದ್ ಸೀರೆ ತಗೊಂತೀನಿ ತಗೋರವ ನೋಡು. ಅಯ್ಯೋ ಬ್ಯಾಡ್ರಿ ಅತ್ತೆ, ಮೊನ್ನೆ ನಾಗರ ಪಂಚಮಿಗೂ ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ತಗೊಂಡಿದ್ದೀನಲ್ಲ, ಬ್ಯಾಡ್ ಬಿಡ್ರಿ ಅತ್ತೆ ನಮ್ಗೆ. ಹಾ ಸರಿ ಬಿಡ.
ರೀ, ಸರೋಜ ಅಕ್ಕಗ ಬರ್ತಡೇಗ ಒಂದ್ ಸೀರೆ ತಗೊಂಡಿದ್ರಿ, ಸಾವಿರ ರೂಪಾಯಿ ಇದ್ರೆ ಕೊಡಿರಿ.
ಹೌದಾ, ಇರು ಕೊಡ್ತೀನಿ. ಹಾ ತಗೋ, ಇದ್ರ ಸಾವಿರ ರೂಪಾಯಿ ಇದೆ ನೋಡು.
ಹಾ ಸರಿ ರೀ. ಆ, ಅಣ್ಣ, ಸಾವಿರ ರೂಪಾಯಿ ಕೊಳ್ಳೇನ್ರಿ ಅಕ್ಕಾರ? ಹ್ಞೂ, ಕೊಟ್ಬಿಡ. ಆಕಿನ್ನ ಊರಾಗ ವ್ಯಾಪಾರ ಮಾಡಕ್ ಹೋಗ್ಬೇಕಂತ. ಹ್ಮ್, ಕೊಡು, ಜಲ್ದಿ ಹೋಗ್ತಾರೆ. ಹ್ಮ್, ಸರಿ ರೀ ಅತ್ತಿ. ಹಾ, ತಗೊಳ್ಳಿ ಅಣ್ಣ ದುಡ್ಡು.
ಸರಿ ಬಾರವ್ವ. ಹಾಂ ಸರಿ ರೀ ಅಮ್ಮ, ನಾವಿನ್ನು ಹೋಗಿ ಬರ್ತೀವಿ.
ಹ್ಮ್, ಸರಿ ಅಣ್ಣ, ಹೋಗ್ಬಾ.
ಹಾಂ ಸರಿ ರೀ ಅಮ್ಮ, ಹಂಗಾರೆ ನಾವು ಹೋಗಿ ಬರ್ತೀನಿ.
ಹಾ ಸರಿಪ್ಪ, ಹೋಗ್ಬಾ. ಹಾ ಗೌರಿ, ಆ ಸೀರೆ ಈ ಚಾಪೆ ಒಳಗಿಟ್ಬಿಡವ. ಹಾ ಸರಿ ರೀ ಅತ್ತೆ. ಹಾ ಸರಿ ರೀ ಫ್ರೆಂಡ್ಸ್, ನಾಳೆ ನನ್ನ ಫ್ರೆಂಡ್ ಸರೋಜಂದು ಬರ್ತಡೇ ಐತಿ. ಅದಕ್ಕೆ ನಾನು ಗೌರಿ ಸೇರಿ ಒಂದು ಸೀರೆ ತಗೊಂಡ್ವಿ. ಹೆಂಗ್ ನೀವು ನೋಡಿದ್ರಲ್ಲ ಸೀರೆ ಹೆಂಗೈತೆ ಅಂತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾ, ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಇನ್ನೂ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.